ನಮಸ್ಕಾರ. ನಮ್ಮ ಇಂದಿನ ವಿಷಯ ಬೋಧಿಸತ್ವ ಮೈತ್ರೇಯ ಜನಿವಾರ ತೊಟ್ಟದ್ದೇಕೆ? ಬೌದ್ಧ ಧರ್ಮದ ಪರಂಪರೆಗಳಲ್ಲಿ ಅತ್ಯಂತ ಸಾಮಾನ್ಯ ಮತ್ತು ವ್ಯಾಪಕ ಪರಿಕಲ್ಪನೆ ಭವಿಷ್ಯದಲ್ಲಿ ಬರಲಿರುವ ಬುದ್ಧನ ಅವತಾರಗಳನ್ನು ಕುರಿತಾಗತ್ತೆ. ಭವಿಷ್ಯದಲ್ಲಿ ಕಾಣಿಸಿಕೊಳ್ಳುವ ಬುದ್ಧನ ರೂಪಗಳನ್ನ ಬೋಧಿಸತ್ವ ಮೈತ್ರೇಯ ಅಥವಾ ಭವಿಷ್ಯದ ಬುದ್ಧ ಅಂತ ಕರೀತಾರೆ. ಇವರು ತುಷಿತ ಸ್ವರ್ಗದಿಂದ ಇಳಿದು ಬಂದು ಜಗತ್ತಿಗೆ ಧರ್ಮೋಪದೇಶ ಮಾಡ್ತಾರೆ ಅಂತ ಬೌದ್ಧ ಗ್ರಂಥಗಳು ತಿಳಿಸ್ತವೆ. ಬೌದ್ಧ ಧರ್ಮದಲ್ಲಿ ಅತ್ಯಂತ ಮಹತ್ತರ ಸ್ಥಾನವನ್ನು ಹೊಂದಿರುವ ಬೋಧಿಸತ್ವ ಮೈತ್ರೇಯನ ರೂಪ ಸಾಮಾನ್ಯವಾಗಿ ದಯೆ, ಕರುಣೆ, ಸಾಮರ್ಥ್ಯ ಹಾಗೂ ಭವಿಷ್ಯದ ನಿರ್ಣಯಗಳ ಪ್ರತಿಬಿಂಬವಾಗಿ, ಪ್ರತೀಕವಾಗಿ ಪರಿಗಣಿಸಲ್ಪಡ್ತದೆ. ಗಾಂಧಾರ, ಮಥುರಾ, ಅಮರಾವತಿ, ನಳಂದ ಮತ್ತೆ ಇತರ ಏಷ್ಯಾದ ಬೌದ್ಧ ಕೇಂದ್ರಗಳಲ್ಲಿ ಕಂಡುಬರುವ ಮೈತ್ರೇಯನ ಶಿಲ್ಪಗಳು ಬೌದ್ಧ ಕಲಾ ಪರಂಪರೆಯ ಅಧ್ಯಯನಕ್ಕೆ ಅತ್ಯಂತ ಮಹತ್ವವಾದ ಪುರಾವೆಗಳನ್ನು ಮತ್ತು ಸಾಕ್ಷಿಗಳನ್ನು ಒದಗಿಸಿದವೆ. ಈ ಶಿಲ್ಪಗಳಲ್ಲಿ ಗಮನ ಸೆಳೆಯುವ ಒಂದು ಸ್ಥಳೀಯ ಮತ್ತು ಸಾಂಸ್ಕೃತಿಕ ವೈಶಿಷ್ಟ್ಯ ಏನಂದ್ರೆ, ಬೋಧಿಸತ್ವ ಮೈತ್ರೇಯರು ಬಹುತೇಕ ಶಿಲ್ಪಗಳಲ್ಲಿ ಯಜ್ಞೋಪವೀತ ಅಂದರೆ ಜನಿವಾರವನ್ನು ಧರಿಸಿರುವಂತೆ ಕಡೆಯಲ್ಪಟ್ಟಿರುವುದು, ಚಿತ್ರಿಸಲ್ಪಟ್ಟಿರುವುದು. ಬೌದ್ಧ ಧರ್ಮ ಮೂಲತಃ ವೈದಿಕ ಆಚರಣೆಗಳಿಗೆ ಹೊರಗಿದ್ರು, ವೈದಿಕ ಆಚರಣೆಗಳನ್ನು ವಿರೋಧಿಸಿದ್ರು ಕೂಡ ಯಜ್ಞೋಪವೀತ ಅಂದರೆ ಜನಿವಾರದಂತಹ ಬ್ರಾಹ್ಮಣದ ಸಂಕೇತಗಳನ್ನ ಬೌದ್ಧ ಶಿಲ್ಪಗಳಲ್ಲಿ ಏಕೆ ಬಳಸಿಕೊಂಡ್ರು, ಏಕೆ ತೋರಿಸಿದ್ರು ಅನ್ನುವ ಪ್ರಶ್ನೆ ನಮ್ಮೆದುರಿಗೆ ನಿಲ್ಲುತ್ತೆ. ಬೋಧಿಸತ್ವ ಎಂಬ ಪರಿಕಲ್ಪನೆ ಮತ್ತು ಪದ ಮಹಾಯಾನ ಪರಂಪರೆಯಲ್ಲಿ ರೂಪುಗೊಂಡಿದ್ದರೂ ಕೂಡ ಮೈತ್ರೇಯನ ಪರಿಕಲ್ಪನೆ ಹಿಂದೂ ಬೌದ್ಧ ಎರಡು ಧರ್ಮಗಳ ಸಂಯೋಜಿತ ತಳಹದಿಯನ್ನ ಹೊಂದಿದೆ ಅಂತ ಧರ್ಮದ ಚರಿತ್ರಕಾರರು ಗುರುತಿಸ್ತಾರೆ. ಮೈತ್ರೇಯರು ವೈರಾಗ್ಯ ತಾಳಿ ಸನ್ಯಾಸಿಯಾಗದ ಲೋಕೋಪಕಾರಕ್ಕಾಗಿ ಬದುಕುವ ರಾಜವಂಶಗಳಿಗೆ ಸೇರುವ ಗೃಹಸ್ಥರಾಗಿದ್ದು ಮಮತೆ, ಮೃದುತ್ವ ಮತ್ತು ಜ್ಞಾನಸ್ಥಿರತೆಯ ಪ್ರತೀಕ ಆಗಿದ್ದಾರೆ. ಆದ್ದರಿಂದಲೇ ಬೋಧಿಸತ್ವ ಮೈತ್ರೇಯರ ಶಿಲ್ಪಗಳಲ್ಲಿ ಅವರು ಆಭರಣ, ಉಪವಸನ, ಕಿರೀಟಗಳನ್ನ ತೊಟ್ಟಿರುವಂತೆ ಕೆತ್ತಲಾಗುತ್ತೆ ಮತ್ತು ತೋರಿಸಲಾಗುತ್ತೆ. ಬುದ್ಧ ಮತ್ತು ಬೋಧಿಸತ್ವರ ಮೂರ್ತಿಗಳು ಮೊದಲಿಗೆ ಗಾಂಧಾರ ಮತ್ತು ಮಥುರಾ ಪರಂಪರೆಗಳಲ್ಲಿ ಕಾಣಿಸ್ಕೊಳ್ತವೆ. ಗಾಂಧಾರದ ಶಿಲ್ಪಗಳಲ್ಲಿ ಮೂರ್ತಿಗಳು, ಬುದ್ಧನ ಮೂರ್ತಿಗಳು ಗ್ರೀಕ್ ರೋಮನ್ ದೇಹ ಪ್ರಮಾಣ, ಭಾರತೀಯ ಮುದ್ರೆಗಳ ಪರಂಪರೆ ಮತ್ತೆ ಭೌತಿಕ ಧಾರ್ಮಿಕ ಸಂಕೇತಗಳ ಜೊತೆಗೆ ಕೆತ್ತಲ್ಪಟ್ಟಿದ್ದಾವೆ ಮತ್ತೆ ಕಾಣಿಸ್ಕೊಳ್ತವೆ. ಆದ್ರಿಂದ ಈ ಕಲಬೆರಕೆ ಶೈಲಿ ಮತ್ತು ಸಂಸ್ಕೃತಿನಲ್ಲೇ ಬೋಧಿಸತ್ವನನ್ನ ಗೃಹಸ್ಥ, ಆಭರಣಧಾರಿ, ಮುಕುಟ ಅಂದ್ರೆ ಕಿರೀಟ, ಯಜ್ಞೋಪವಿತರ ಜನಿವಾರ, ಕುಂಡಲ ಮತ್ತು ಕಂಠಹಾರಗಳಿಂದ ಕೂಡಿದ ರಾಜಕುಮಾರನ ರೂಪದಲ್ಲಿ ತೋರಿಸೋದು ಸಾಮಾನ್ಯ ಪರಂಪರೆಯಾಗಿ ಬೆಳೆಯುತ್ತೆ. ಗಾಂಧಾರ ಶೈಲಿನಲ್ಲಿ ಬೋಧಿಸತ್ವರನ್ನ ರಾಜಕುಮಾರರಂತೆ ಅತ್ಯಂತ ಶ್ರೀಮಂತ ಆಭರಣಗಳು ಮತ್ತು ವಸ್ತ್ರಗಳಿಂದ ಅಲಂಕರಿಸಿ ತೋರಿಸಲಾಗ್ತದೆ. ಯಜ್ಞೋಪವೀತ ಆ ಕಾಲದಲ್ಲಿ ಉನ್ನತ ವರ್ಗದವರ ಅಲಂಕಾರದ ಒಂದು ಭಾಗ ಆಗಿರುತ್ತೆ. ಮೈತ್ರೇಯರ ವಿಗ್ರಹದಲ್ಲಿ ಕೇವಲ ಯಜ್ಞೋಪವೀತ ಮಾತ್ರ ಅಲ್ಲದೆ ಅವರು ಸಾಮಾನ್ಯವಾಗಿ ಕಮಂಡಲ ಅಂದ್ರೆ ನೀರಿನ ಪಾತ್ರೆ, ಕಳಶ, ಇದನ್ನು ಕೂಡ ಇಟ್ಕೊಂಡಿರ್ತಾರೆ. ಕಮಂಡಲ ತಪಸ್ವಿಗಳ ಮತ್ತು ಸನ್ಯಾಸಿಗಳ ಪ್ರಮುಖ ಸಾಧನ ಆಗೈತೆ. ಅದು ತಪಸ್ಸನ್ನ ಮತ್ತು ವಿರಾಗವನ್ನ ತೋರಿಸುತ್ತೆ. ಯಜ್ಞೋಪವೀತ ಮತ್ತು ಕಮಂಡಲದ ಸಂಯೋಜನೆ ಮೈತ್ರೇಯರಿಗೆ ರಾಜವನ ವೈಭವದ ಜೊತೆಗೆ ರಾಜನ ಗತ್ತು ಮತ್ತು ಅಧಿಕಾರದ ಜೊತೆಗೆ ತಪಸ್ವಿ ಮತ್ತು ಆಧ್ಯಾತ್ಮಿಕ ಗಾಂಭೀರ್ಯವನ್ನು ಕೂಡ ಕೊಟ್ಟು ಎದ್ದು ಕಾಣುವಂತೆ ಮಾಡುತ್ತೆ. ಮಥುರಾ ಶಿಲ್ಪ ಸಂಪ್ರದಾಯದಲ್ಲಿ ಮೈತ್ರೇಯರು ಪ್ರಭಾವಳಿಯನ್ನು ಮತ್ತೆ ದಪ್ಪನಾದಂಥ ಹುಡುಗಿಯನ್ನ ಹಾಗೆ ಯಜ್ಞೋಪವೀತ ಅಂದ್ರೆ ಜನಿವಾರವನ್ನು ಹೊಂದಿರುವಂತೆ ಕೆತ್ತಲಾಗೈತೆ. ಇದು ಸ್ಥಳೀಯ ವೈದಿಕ ಮತ್ತು ಕ್ಷತ್ರಿಯ ಪರಂಪರೆಯ ನೇರ ಅನುಕರಣ. ಬೌದ್ಧರ ಮಹಾಯಾನ ಪಂಥದ ಮೂಲ ರಾಜರ ಪರಂಪರೆಯಲ್ಲಿರೋದು ಕೂಡ ಈ ಪ್ರಭಾವಕ್ಕೆ ಕಾರಣ ಆಗೈತೆ. ಶಿಲ್ಪಿಗಳು ಬುದ್ಧರನ್ನ ಮತ್ತು ವಿವಿಧ ಬೋಧಿಸತ್ವರನ್ನ, ಉದಾಹರಣೆಗೆ ಅವಲೋಕಿತೇಶ್ವರ, ಮೈತ್ರೇಯನನ್ನ ಬೇರೆಯಾಗಿ ಗುರುತಿಸೋದಕ್ಕೆ ಈ ರೀತಿ ವಿಶಿಷ್ಟವಾದ ಗುಣಲಕ್ಷಣಗಳನ್ನ ಬಳಸಿ ಮೂರ್ತಿ ಶಿಲ್ಪಗಳಲ್ಲಿ ಬಳಸಿ ತೋರಿಸ್ತಾ ಇದ್ರು. ಮೈತ್ರೇಯರನ್ನ ಸಾಮಾನ್ಯವಾಗಿ ಅವರ ವಿಶಿಷ್ಟವಾದಂಥ ಜುಟ್ಟು ಅಂದ್ರೆ ಕೇಶಾಲಂಕಾರ, ಕಮಂಡಲ ಮತ್ತು ಜನಿವಾರದಿಂದ ಸುಲಭವಾಗಿ ಗುರುತಿಸುವಂತೆ ಅವರು ಕೆತ್ತುತ್ತಾ ಇದ್ರು. ಯಜ್ಞೋಪವೀತ ಅಂದ್ರೆ ಜನಿವಾರ ಭಾರತದ ಧಾರ್ಮಿಕ ಸಂಸ್ಕೃತಿನಲ್ಲಿ, ಪ್ರಾರಂಭಿಕ ಧಾರ್ಮಿಕ ಸಂಸ್ಕೃತಿನಲ್ಲಿ ವಿದ್ಯೆ, ಶುದ್ಧತೆ, ಧರ್ಮ ಉಪಾಸನೆ, ಅಧಿಕಾರ, ಗೌರವ ಅನ್ನುವ ನಾಲ್ಕು ಮಹತ್ವದ ಅಂಶಗಳನ್ನು ಸೂಚಿಸುವಂತ ಪವಿತ್ರ ಸಂಕೇತ ಅಂತ ಭಾವಿಸಲಾಗಿತ್ತು. ಆದ್ರಿಂದಲೇ ಪ್ರಾಚೀನ ಸಮಾಜದಲ್ಲಿ ಬ್ರಾಹ್ಮಣರು, ಕ್ಷತ್ರಿಯರು, ಕೆಲವು ಸಲ ವರ್ಣಭೇದದ ಹೊರಗಿನವರು ಕೂಡ ಈ ಸಾಂಕೇತಿಕತೆಯನ್ನ ಒಪ್ಪಿದ್ರು ಮತ್ತೆ ಯಜ್ಞೋಪವೀತವನ್ನು ಜನಿವಾರವನ್ನ ಧರಿಸ್ತಾ ಇದ್ರು. ಇದನ್ನೇ ಬೌದ್ಧ ಶಿಲ್ಪಿಗಳು, ಕಲಾವಿದರು ಪವಿತ್ರ ವ್ಯಕ್ತಿಯ ಪ್ರತೀಕವಾಗಿ ಬುದ್ಧನ ಶಿಲ್ಪಗಳಲ್ಲೂ ಕೂಡ ಉಳಿಸ್ಕೊಂಡ್ರು. ಬೌದ್ಧ ಧರ್ಮ ವೈದಿಕ ಪರಂಪರೆಯನ್ನ ಅದರ ಪರಿಕಲ್ಪನೆ ತಿರಸ್ಕರಿಸಿದ್ರು ಕೂಡ ಜನಸಾಮಾನ್ಯರ ಮನಸ್ಸಿನಲ್ಲಿ ಪವಿತ್ರ ವ್ಯಕ್ತಿಯ ಅನ್ನೋತ ಮತ್ತೆ ತಿಳಿದಂತ ಆಚಾರ್ಯ ಅನ್ನೋತ ಜನಿವಾರವನ್ನು ತೊಟ್ಟಿರ್ತಾನೆ ಅನ್ನುವ ಕಲ್ಪನೆ ಆಳವಾಗಿ ಬೇರೂರಿತ್ತು. ಅದನ್ನು ಸಂಪೂರ್ಣವಾಗಿ ತಿರಸ್ಕಾರ ಮಾಡೋದು ಕಲಾ ಮಾಧ್ಯಮದಲ್ಲಿ ಅಸಾಧ್ಯ ಆಗಿತ್ತು. ಅದಕ್ಕಾಗಿ ಬೌದ್ಧ ಶಿಲ್ಪಿಗಳು ಈ ವೈದಿಕ ಸಂಕೇತವನ್ನ ಶುದ್ಧತೆ, ಜ್ಞಾನ ಸೌಮ್ಯತೆಯ ಪ್ರತೀಕವಾಗಿ ಹೊಸ ಅರ್ಥದಲ್ಲಿ ಬಳಸ್ಕೊಂಡ್ರು ಮತ್ತು ಅಳವಡಿಸ್ಕೊಂಡ್ರು. ಬೋಧಿಸತ್ವ ಮೈತ್ರೇಯ ತಪಸ್ವಿ ಬುದ್ಧನಂತೆ ಇಲ್ಲ. ಆತ ಆಭರಣಧಾರಿ, ಲೌಕಿಕ ಜಗತ್ತಿನಲ್ಲಿ ಬದುಕುವಾತ. ಆತ ಮಮತಾಮಯಿ ಮತ್ತು ರಾಜಕೀಯ ಧರ್ಮಸ್ಥ. ಇವೆಲ್ಲವುಗಳಿಗೂ ಯಜ್ಞೋಪವೀತ ಸೂಕ್ತವಾದಂತಹ ರಾಜಕೀಯ ಸಾಂಸ್ಕೃತಿಕ ಚಿಹ್ನೆಯಾಗುತ್ತೆ ಅಂತ ಬೌದ್ಧ ಶಿಲ್ಪಿಗಳು ಭಾವಿಸಿಕೊಂಡಿದ್ರು. ಗಾಂಧಾರ ಶಿಲ್ಪಗಳಲ್ಲಿ ಗ್ರೀಕರಿಗೆ ದೇವರಿಗೆ ಕಿರೀಟ, ಇರಾನ್ ಮತ್ತು ಕುಶಾನ ದೇವರಿಗೆ ಹಾರಗಳು ಮತ್ತು ಭಾರತೀಯ ಮಹರ್ಷಿಗಳಿಗೆ ಮತ್ತು ದೇವರುಗಳಿಗೆ ಮತ್ತು ಧಾರ್ಮಿಕ ಮಂದಾರಗಳಿಗೆ ಜನಿವಾರ ಹಾಕತಕ್ಕಂಥದ್ದು, ಬಳಸ್ತಕ್ಕಂಥದ್ದು ಮಾನ್ಯವಾದಂಥ ಸಾಂಕೇತಿಕತೆ ಆಗಿತ್ತು. ಆದ್ರಿಂದಲೇ ಬೋಧಿಸತ್ವ ಶಿಲ್ಪಗಳ ಮೇಲೆ ಬೌದ್ಧ, ಗ್ರೀಕ್ ಮತ್ತು ವೈದಿಕ ಎನ್ನುವ ಮೂರು ಪಂಥಗಳ ಪ್ರಭಾವಗಳು ಕೂಡ ಕಾಣಿಸಿಕೊಂಡವು. ತಕ್ತಿ ಬಾಹಿನಲ್ಲಿರುವ ಮೈತ್ರೇಯ ಶಿಲ್ಪಗಳಲ್ಲಿ ಎಡಭಾಗದಲ್ಲಿ ಯಜ್ಞೋಪವೀತ, ಮೃದುವಾದಂಥ ಮುಖಭಾವ, ಜಟಾಮಂಡಲದಲ್ಲಿ ಕುಂಡಲಾಕೃತ ಕೇಶ ಸ್ಪಷ್ಟವಾಗಿ ಕಾಣಿಸುವಂತೆ ಕೆತ್ತಲಾಯಿತು. ಜಾಮಲ್ಗಡಿ ಮತ್ತು ಹಡ್ದ ಕಾಶ್ಮೀರ ಪ್ರದೇಶಗಳ ಶಿಲ್ಪಗಳಲ್ಲಿ ಜನಿವಾರ ಕೆಲವೊಮ್ಮೆ ಮುತ್ತು ಮಣಿಗಳ ಸಾಲಿನಂತೆ ಕಂಡು ಬಂದ್ರೆ ಇನ್ನೂ ಕೆಲವು ಸಲ ಕಚ್ಚಾ ಜರಿಯಾಗದಂತೆ ತೋರಿಸಲ್ಪಡ್ತು. ಮಥುರಾದಲ್ಲಿರುವ ಬೋಧಿಸತ್ವ ಮೈತ್ರೇಯರ ಶಿಲ್ಪಗಳಲ್ಲಿ ದಪ್ಪನಾದಂಥ ಯಜ್ಞೋಪವೀತವಿದ್ದು ದೊಡ್ಡದಾದಂಥ ಕಿರೀಟ, ಶಂಖ, ಪದ್ಮ, ಕಲಶ ಮುಂತಾದ ಬೋಧಿಸತ್ವದ ಚಿಹ್ನೆಗಳು ಕೂಡ ಜೊತೆಗಿರ್ತವೆ. ಈತ ಬೋಧಿಸತ್ವ ಮೈತ್ರೇಯ ಅಂತಕ್ಕಂಥದ್ದನ್ನ ಎತ್ತಿ ತೋರಿಸ್ತವೆ. ಬೌದ್ಧರು ತಮ್ಮ ಕಾಲದಲ್ಲಿದ್ದಂಥ ಸಾಮಾಜಿಕ ಸಾಂಸ್ಕೃತಿಕ ಸಂಕೇತಗಳನ್ನ ಬಳಸಿಕೊಂಡು ಅವಳಿಗೆ ಹೊಸ ಅರ್ಥಗಳನ್ನ ನೀಡಿದರು.
ಬೌದ್ಧ ಕಲೆಯಲ್ಲಿ ಜನಿವಾರ ಬ್ರಾಹ್ಮಣರ ಧರ್ಮಾಧಿಕಾರವಲ್ಲ, ಅದು ಜ್ಞಾನವನ್ನು ಮೆರೆಸ್ತಕ್ಕಂಥ ಸಾತ್ವಿಕ ಕೀರ್ತಿ, ಬೋಧಿಯ ಪಥದ ಪಾವಿತ್ರ್ಯ ಅನ್ನುವ ಅರ್ಥದಲ್ಲಿ ಅದು ಪರಿವರ್ತನೆಗೊಂಡಿತು. ಇದು ಭಾರತೀಯ ಕಲೆಯಲ್ಲಿ ನಡೆದಂಥ ಮಹತ್ವವಾದಂಥ ಸಾಂಸ್ಕೃತಿಕ ಅಳವಡಿಕೆ ಅಂತ ಕಲಾ ಇತಿಹಾಸಕಾರರು ಗುರುತಿಸ್ತಾರೆ. ಬೋಧಿಸತ್ವರಿಗೆ ಯಜ್ಞೋಪವೀತ ಅಂದರೆ ಜನಿವಾರವನ್ನು ತೊಡಿಸಿ ಅವರನ್ನ ಶುದ್ಧ ಹೃದಯ, ಲೋಕೋಪಕಾರ ನಿರತ, ಅಹಿತಗಳ ನಿವಾರಕ, ಜ್ಞಾನ ನೀಡುವಾತ ಮತ್ತು ದಾರಿಯನ್ನು ತೋರಿಸುವಾತ ಅನ್ನೋ ಅರ್ಥವಾದಗಳನ್ನ ಹೊಸ ಅರ್ಥಗಳನ್ನ ನೀಡಲಾಯಿತು. ದಾರಿ ತೋರಿಸುವಿಕೆ ಅಂದರೆ ಮಾರ್ಗದರ್ಶಕತ್ವ, ವೈರಾಗ್ಯ, ಹಾಗೆಯೇ ಜೊತೆಯಲ್ಲಿ ಗೃಹಸ್ಥ ರೂಪದಲ್ಲಿರುವ ಬೋಧಿಸತ್ವರನ್ನ ಜನಸಾಮಾನ್ಯರಿಗೆ ಹತ್ತಿರ ಮಾಡತಕ್ಕಂಥದ್ದು ಕಲಾವಿದರ ಉದ್ದೇಶ ಆಗಿತ್ತು. ಬೌದ್ಧರ ಮೂರ್ತಿಶಿಲ್ಪದಲ್ಲಿ ಜನ ಒಪ್ಪಿದ, ಸಮಾಜ ಒಪ್ಪಿದಂಥ ಸಂಕೇತಗಳನ್ನ ವಿರೋಧಿಸದೆ ಅಳವಡಿಸಿಕೊಂಡು ಹೆಚ್ಚು ವಿಶ್ವಗಮ್ಯವಾಗುವಂತೆ, ಸಾರ್ವತ್ರಿಕವಾದಂತೆ ಬದಲಾಯಿಸೋಕ್ಕೆ ಪ್ರಯತ್ನವನ್ನು ಮಾಡಲಾಯಿತು. ಬೋಧಿಸತ್ವನಿಗೆ ಯಜ್ಞೋಪವೀತವನ್ನು ತೊಡಿಸಿ ಅದು ಮೂಲದಲ್ಲಿದ್ದಂಥ ಬ್ರಾಹ್ಮಣರ ಅರ್ಥವನ್ನು ತೊಡೆದು ಹಾಕಿ ಹೊಸ ಬೌದ್ಧ ಮತದ ಉದಾರ ಅರ್ಥಗಳನ್ನ ಕೊಡುವಂತೆ ಬೌದ್ಧ ಶಿಲ್ಪಿಗಳು ಪರಿವರ್ತನೆ ಮಾಡಿದರು. ಜಗತ್ತಿನಲ್ಲಿ ಯಾವುದೇ ಧರ್ಮ, ಮತ, ಸಂಸ್ಕೃತಿ ತನ್ನ ಹಿಂದಿನಿಂದ ಹಲವಾರು ಬಳುವಳಿಗಳನ್ನು ಪಡೆದಿರುತ್ತೆ. ಆ ಬಳಿಗಳು ಸಾಂಸ್ಕೃತಿಕ ಮತ್ತು ಸಾಮಾಜಿಕವಾಗಿರ್ತವೆ. ಕೆಲವು ಬಳುವಳಿಗಳನ್ನು ಹಿಂದೆ ತಾವು ವಿರೋಧಿಸ್ತಕ್ಕಂಥವರು ಬಳಸ್ತಾ ಇದ್ರು ಕೂಡ ಅವುಗಳನ್ನ ರೂಪಾಂತರಿಸಿ ಅವುಗಳಿಗೆ ಹೊಸ ಅರ್ಥ ಬಳಸಿ ಬಳಸ್ತಕ್ಕಂಥದ್ದು ನಮ್ಮ ಭಾರತೀಯ ಪರಂಪರೆಯಲ್ಲಿ ಎದ್ದು ಕಾಣುತ್ತೆ. ವೈದಿಕರು ತಮ್ಮನ್ನು ತಾವು ಶ್ರೇಷ್ಠ ಅಂತ ಗುರುತಿಸ್ಕೊಳ್ಳೋದಕ್ಕೆ ಆರ್ಯ ಎನ್ನುವ ಹೆಸರಲ್ಲಿ ಕರೆದುಕೊಂಡಿದ್ದರು. ಬುದ್ಧ ಆ ಆರ್ಯ ಪದಕ್ಕೆ ಶ್ರೇಷ್ಠ, ಉದಾತ್ತ ಅನ್ನುವ ಹೊಸ ಅರ್ಥವನ್ನ ನೀಡಿದ. ಬುದ್ಧ ಬಳಸುವ ಆರ್ಯ ಬ್ರಾಹ್ಮಣನಲ್ಲ, ಆತ ಶ್ರೇಷ್ಠನಾದಂಥ ವಿನಯಶೀಲನಾದಂಥ ಯಾವುದೇ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು. ಆದ್ರಿಂದ ನಾವು ಭಾರತೀಯ ಪರಂಪರೆಯಲ್ಲಿ ಹಲವಾರು ರೂಪಾಂತರಗಳನ್ನ, ಸ್ಥಿತ್ಯಂತರಗಳನ್ನ, ಹಾಗೆಯೇ ಬದಲಾದಂಥ ಅರ್ಥಗಳನ್ನ, ಸಾಂಕೇತಿಕಗಳನ್ನ ಕಾಣಬಹುದು. ವೈದಿಕ ಯೇತರ ಬುಡಕಟ್ಟು ಜನಾಂಗಗಳಲ್ಲಿದ್ದಂತಹ ಅದೆಷ್ಟೋ ಸಂಕೇತಗಳನ್ನ, ಪರಿಕಲ್ಪನೆಗಳನ್ನ ವೈದಿಕರು ತಮ್ಮದಂತ ಒಪ್ಕೊಂಡ್ರು, ಅದನ್ನ ತಾವಾಗಿ ಅಳವಡಿಸಿಕೊಂಡ್ರು. ಈಗ ಜನಪ್ರಿಯವಾಗಿರುವ ಹಿಂದೂ ಧರ್ಮದಲ್ಲಿ ಇರತಕ್ಕಂಥ ಬಹುತೇಕ ಸಂಕೇತಗಳು ಮತ್ತು ಪ್ರತೀಕಗಳು ಮೂಲ ವೈದಿಕ ಧರ್ಮದೂ ಅಲ್ಲ, ಅವು ಬುಡಕಟ್ಟು ಮತ್ತು ವೈದಿಕ ಇತರ ಧರ್ಮಗಳಿಂದ ಬಂದಂಥವು. ಆದರೆ ಮುಂದಿನ ದಿನಗಳಲ್ಲಿ ವೈದಿಕರು, ಬ್ರಾಹ್ಮಣರು ಅವುಗಳನ್ನು ಅಳವಡಿಸಿಕೊಂಡು ಅವು ತಮ್ಮವೇ ಅನ್ನುವಂತೆ ಒಪ್ಪಿ ಅವುಗಳನ್ನು ಪ್ರಚಾರ ಮಾಡಿ ಅವುಗಳಿಗೆ ಹೆಮ್ಮೆಯನ್ನು ಒದಗಿಸಿ ಅವು ತಮ್ಮವಂತ ಹೇಳ್ಕೊಳ್ತಕ್ಕಂಥದಕ್ಕೆ ನಮಗೆ ಬೇಕಾದಷ್ಟು ಪುರಾವೆಗಳು ಸಿಗ್ತವೆ. ಆದ್ದರಿಂದ ಮೈತ್ರೇಯ ಬೋಧಿಸತ್ವನಿಗೆ ಜನಿವಾರವನ್ನು ಹಾಕಿ ಮೂಲದಲ್ಲಿದ್ದಂಥ ಬ್ರಾಹ್ಮಣರ ಜನಿವಾರದ ಅರ್ಥವನ್ನು ಬದಲಾಯಿಸಿದ್ರು ಮತ್ತು ಅದನ್ನು ಸಾಮಾಜಿಕ ಮತ್ತು ಸಾರ್ವತ್ರಿಕಗೊಳಿಸೋದ್ರಲ್ಲಿ ಬೌದ್ಧ ಶಿಲ್ಪಿಗಳು ಒಂದು ರೀತಿಯಲ್ಲಿ ಯಶಸ್ಸನ್ನು ಕಂಡ್ರು ಅಂತ ಹೇಳ್ಬೋದು. ಮುಂದಿನ ವಿಡಿಯೋದಲ್ಲಿ ನಾವು ಹೇಗೆ ಸಮಾಜ, ಸಂಸ್ಕೃತಿ, ಮತ, ಧರ್ಮ ಮತ್ತೆ ಇತರ ಸಂಗತಿಗಳು ಒಂದನ್ನೊಂದು ಪ್ರಭಾವಿಸ್ತಾ, ಒಂದರಿಂದ ಇನ್ನೊಂದು ಪಡೆಯುತ್ತಾ, ಇನ್ನೊಂದಕ್ಕೆ ಕೊಡ್ತಾ ಬದಲಾಗ್ತೇವೆ ಮತ್ತು ಹೊಸ ಅರ್ಥವನ್ನು ತಾಳ್ತೇವೆ ಅನ್ನೋದನ್ನು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.